HOYSALA SUDDIಗೆ ತಮಗೆಲ್ಲರಿಗೂ ಸ್ವಾಗತ.
ಒಂದ್ ಹೆಣ್ಮಗ್ಳಿಗೆ ಅಧಿಕಾರ ಮಾಡಕ್ ಬಿಡ್ತಾ ಇಲ್ಲ ಅವರು. ಮೊನ್ನೆ ಈಗ ಒಂದು ವಾರದಿಂದ ಐವತ್ ಸಾವಿರ ರೂಪಾಯಿ ಕೊಡ್ರಿ ಅಂತ ಉಪಾಧ್ಯಕ್ಷರು ಪೀಡಿಸ್ತಾ ಇದ್ರು. ನಮ್ ತೋಟಕ್ಕೆ ಅವರೇ ಹಾಕ್ಸಿ ವಾಟರ್ ಮ್ಯಾನ್ಗಳ ಕೈಲಿ ಮೇಡಮೇ ಹೇಳಿರು ಅಂತ ಹೇಳಿ ಸುಳ್ಳು ಹೇಳ್ಸಿದ್ದಾರೆ. ಇದು ಎಂಬತ್ತು ಬಲ್ಪನ್ನ ಉಳಿಸ್ಕೊಂಡು ಇಪ್ಪತ್ತು ಸಾವಿರ ರೂಪಾಯಿ ಜನಕ್ಕೆ ಮೋಸ ಮಾಡಿದ್ದಾರೆ. ಅದ್ರದ್ ಲೆಕ್ಕನೂ ಅವ್ರು ಕೊಡ್ಲಿ. ಪ್ರಭು ಕುಮಾರ್ ಅಂತ ಯಾವಾಗ್ಲೂ ಕುಡ್ದಿರ್ತಾನೆ ಗ್ರಂಥಾಲಯದಲ್ಲಿ. ಸರ್, ನಾನು ಅಗ್ಗುಂದ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕವಿತಾ ಅಂತ ಹೇಳ್ಬಿಟ್ಟು. ನಿನ್ನೆ ಇಲ್ಲಿ ಒಂದು ಪ್ರಾಬ್ಲಮ್ ಆಗಿದೆ. ನನಗೆ ಮೊನ್ನೆ ಈಗ ಒಂದು ವಾರದಿಂದ ಐವತ್ತು ಸಾವಿರ ರೂಪಾಯಿ ಕೊಡ್ರಿ ಅಂತ ಉಪಾಧ್ಯಕ್ಷರು ಪೀಡಿಸ್ತಾ ಇದ್ರು. ಆದ್ರೆ ಇಲ್ಲ, ನನ್ನ ಕೈಲಿ ಇಲ್ಲ ಅಮೌಂಟು ಅಂತ ಹೇಳ್ದೆ. ಅದಕ್ಕೆ ನನಗೆ ಮಾಡೋದ್ ಗೊತ್ತಿತ್ತೆ ಭೀಮಾ ನಾಯಕ್ ಅವರು ಕೇಳಿದ್ರು, ನಂಗೆ ಕೊಡ್ಲಿಲ್ಲ.
ಯಾರು ಉಪಾಧ್ಯಕ್ಷ ಯಾರು?
ಅದಕ್ಕೆ ನನಗೆ ಮಾಡೋದ್ ಗೊತ್ತಿತ್ತು, ಎಲ್ಲಿ ಮಾಡ್ಬೇಕಲ್ಲಿ ಮಾಡ್ತೀನಿ ಅಂದ್ರು. ಸರಿ ಮಾಡ್ಕೊಳ್ಳಿ ಸರ್, ಅದೇನ್ ಮಾಡ್ತೀರಾ ಅಂದೆ. ಅವತ್ತಿಂದ ಅವರು ನನ್ನನ್ನು ಅಲ್ಲಿ ಕೂರಕ್ ಬಿಡ್ತಾ ಇರ್ಲಿಲ್ಲ, ಚೇರಲ್ಲಿ ಭಾರಿ ತೊಂದರೆ ಕೊಡೋರು. ನಿನ್ನೆ ನಾನು ಮೂರಲ್ಲಿ ಪೈಪ್ ಎತ್ಸಿ ಬೇರೆದಕ್ಕೆ ಬಿಡ್ಬೇಕು ಅಂತ ಹೇಳಿ ಫೋನ್ ಮಾಡಿದ್ರು ವಾಟರ್ ಮ್ಯಾನು. ಆಯ್ತು ಮಾಡ್ರಿ ಅಂತ ಹೇಳ್ದೆ. ಎಲ್ಲ ಊರಿಗೂ ಎರಡೆರಡು ಪೈಪ್ ಬಿಡಕ್ ಹೇಳ್ದೆ. ಅವರು ಇಲ್ಲಿ ಬಿಟ್ಕೊಂಡು ಎಲ್ಲ ಊರಿಗೂ ಬಿಡಕ್ ಹೋಯ್ದಾರೆ. ಅಲ್ಲಿ ತಡೆ ಹಾಕಿ ನಮ್ ತೋಟಕ್ಕೆ ಅವರೇ ಹಾಕ್ಸಿ ವಾಟರ್ ಮ್ಯಾನ್ಗಳ ಕೈಲಿ ಮೇಡಮೇ ಹೇಳಿರು ಅಂತ ಹೇಳಿ ಸುಳ್ಳು ಹೇಳ್ಸಿದ್ದಾರೆ. ಇದು ನಾನ್ ಮಾಡ್ತಿರೋ ಅಪಾದನೆ. ಒಂದ್ ಹೆಣ್ಮಗ್ಳಿಗೆ ಅಧಿಕಾರ ಮಾಡಕ್ ಬಿಡ್ತಾ ಇಲ್ಲ ಅವರು. ಯಾವುದೇ ಕಾರಣಕ್ಕೂ ನಾನು ಇದನ್ನು ಬಿಡಲ್ಲ. ನಾನು ಮಹಿಳಾ ಆಯೋಗ ಕರೆಸಿ ನಾನು ಮಾಡ್ತೀನಿ. ನಾನು ಏನ್ ಕೂತ್ ಎರಡು ವರ್ಷ ಆಗಿದೆ, ಇಲ್ಲಿವರೆಗೂ ನಮ್ಮೂರು ಕೆಲವರು ವ್ಯಕ್ತಿಗಳನ್ನ ಇಟ್ಕೊಂಡು ಅವರು ನನ್ನ ವಿರುದ್ಧ ನಮ್ಮೂರಲ್ಲಿ ಬಾರ್ ಬಾರಿ ಮಾತುಗಳು ಆಡಿದ್ದಾರೆ. ಅದೆಲ್ಲ ನನ್ನ ಕಿವಿಗೆ ಬಿದ್ದಿದೆ. ಅದನ್ನೆಲ್ಲ ನಾನು ಬಗೆಹರಿಸ್ಕೊಂತೀನಿ. ನಾನು ಮಹಿಳಾ ಆಯೋಗ ಕಂಪ್ಲೇಂಟ್ ಮಾಡ್ತೀನಿ.
ಈಗ ನಿಮ್ಮ ಮೇಲಿರೋ ಆರೋಪ ನೀವು ಅದಕ್ಕೆ ನಿಮಗೂ ಅದಕ್ಕೂ ಸಂಬಂಧ ಇಲ್ಲ.
ಇಲ್ಲ ಸರ್, ನನಗೂ ಅದಕ್ಕೂ ಸಂಬಂಧ ಇಲ್ಲ. ನಮ್ಮ ವಾಟರ್ ಮ್ಯಾನ್ಗಳೇ ಹೇಳಿದ್ದಾರೆ ನಮ್ಗೆ ಅಧ್ಯಕ್ಷ ಎಲ್ಲ ಊರಿಗೂ ಎರಡೆರಡು ಹಾಕ್ರಿಂದಿದ್ದಾರೆ ಅಂತವ. ನಾನು ನನಗೂ ಅದಕ್ಕೂ ಸಂಬಂಧ ಇಲ್ಲ. ನಮ್ಮೂರಿಗೆ ಬಿಡ್ರಿ ಅಂತ ಹೇಳಿದ್ದೆ, ಬಿಟ್ಟಿದ್ದಾರೆ ಮೋಟ್ರ. ಎರಡು ದಿನದಿಂದ ಮೋಟ್ರ್ ಸುಟ್ಟೋಯ್ತು ನಮ್ಮೂರಿಗೆ. ಈಗ ನಮ್ಮೂರಿಗೆ ಬಿಟ್ಟು ನೀರ್ ರನ್ ಮಾಡಿದ್ದಾರೆ. ಬೇರೆ ಕಡೆ ಬಿಡಕ್ಕೆ ಹೇಳಿರೋದನ್ನ ಮಿಸ್ಯೂಸ್ ಮಾಡಿದ್ದಾರೆ. ಅದನ್ನ ಅವ್ರು ವಾಟರ್ ಮ್ಯಾನ್ ಒಪ್ಕೊಂತಿದ್ದಾರೆ. ಆಯ್ತಣ್ಣ, ನಮ್ದೇನಾದ್ರು ತಪ್ಪಾದ್ರೆ ನಮಗೆ ಶಿಕ್ಷೆ ಕೊಡ್ರಿ, ಇದಕ್ಕೂ ಅಧ್ಯಕ್ಷರಿಗೂ ಯಾವುದೇ ಸಂಬಂಧ ಇಲ್ಲ ಅಂದ್ರೆ ಈ ಅಪ್ಪ ಏ ನಿಮ್ ಚೇಲಗಳು ಅವರು ಅಂತ ಹೇಳಿ ಅವ್ರ ಮೇಲೆ ದಬ್ಬಾಳಿಕೆ ಮಾಡಿ ಹೋಗಿದ್ದಾರೆ. ಎಂ ನೂರ ಇಪ್ಪತ್ತು ಬಲ್ಬ್ ಕೊಟ್ಟಿದ್ವಿ ಅವ್ರಿಗೆ, ಬರೀ ಹದಿಮೂರು ಹದಿನಾಲ್ಕು ಬಲ್ಬ್ ಹಾಕ್ಸಿ ಇನ್ನ ನೂರ್ ಪ ನೂರ್ ಬಲ್ಬ್ ಅಥವಾ ಎಂಬ ಎಂಬತ್ತು ಬಲ್ಪನ್ನ ಉಳಿಸ್ಕೊಂಡು ಇಪ್ಪತ್ತು ಸಾವಿರ ರೂಪಾಯಿ ಜನಕ್ಕೆ ಮೋಸ ಮಾಡಿದ್ದಾರೆ. ಅದ್ರದ್ ಲೆಕ್ಕನೂ ಅವ್ರು ಕೊಡ್ಲಿ. ನಾನು ತಪ್ಪು ಮಾಡಿದ್ದೀನಿ ಅಂತ ಅವ್ರು ಆರೋಪ ಮಾಡಿದ್ದಾರೆ. ಇದು ರೆಡ್ ಹ್ಯಾಂಡ್ ಆಗಿ ನಮ್ಮ ವಾಟರ್ ಮ್ಯಾನೇ ಬಲ್ಬ್ ಹಾಕೋದು. ಅವನು ಅವನೇ ಹೇಳಿದ್ದಾನೆ ಇಷ್ಟು ಬಲ್ಪನ್ನ ಅವ್ರು ಇಟ್ಕೊಂಡ್ರು ಮನೆ ಒಳಗೆ. ನನಗೂ ಐನೂರು ರೂಪಾಯಿ ಲಂಚ ಕೊಟ್ಟಿದ್ದಾರೆ. ಆ ಲಂಚ ಇಸ್ಕೊಂಡ್ ಬಂದಿದ್ದೀನಿ, ನನ್ ತಪ್ಪಾಯ್ತೆ ಅಂತ ಅದನ್ನು ಒಪ್ಕೊಂಡಿದ್ದಾನೆ ಅವನು.
ಈ ಗ್ರಂಥಾಲಯದ ಏನು ವಿಚಾರ?
ಗ್ರಂಥಾಲಯ ಇದ್ದು ಅವನು ಕುಡ್ದು ಬರ್ತಾನೆ. ಹೆಣ್ಮಕ್ಳುಗಳೆಲ್ಲ ಆಪರೇಟರ್ ಆಪರೇಟ್ ಮಾಡಕ್ ಇಲ್ಲಿ ಕಲ್ತ್ಕೊಳಕ್ಕೆ ಸ್ಕೂಲ್ ಮಕ್ಳು ಬರ್ತವೆ. ಅಕಸ್ಮಾತ್ ಏನಾದ್ರು ತೊಂದ್ರೆ ಹೆಣ್ಮಕ್ಳಿಗಾದ್ರೆ ನನಗೆ ಕೆಟ್ಟ ಹೆಸರು. ದಯವಿಟ್ಟು ಅದನ್ನ ಕ್ರಮ ತಗೊಳ್ಳಿ.
ಯಾರು ಗ್ರಂಥಾಲಯ
ಎನಿ ಟೈಮು ಪ್ರಭು ಕುಮಾರ್ ಅಂತ ಯಾವಾಗ್ಲೂ ಕುಡ್ದಿರ್ತಾನೆ ಗ್ರಂಥಾಲಯದಲ್ಲಿ.
ಅದು ಓಪನ್ ಮಾಡ್ತಾರ ಟೈಮ್ ಕರೆಕ್ಟಾಗಿ?
ಟೈಮ್ ಕರೆಕ್ಟಾಗಿ ಬಂದ್ರು ಅವ್ನು ಇರಲ್ಲ, ಡ್ರಿಂಕ್ಸ್ ಮಾಡಿ ಹೋಗ್ತಾನೆ, ಬರ್ತಾನೆ, ಮತ್ತೆ ಹೋಗ್ತಾನೆ, ಮತ್ತೆ ಬರ್ತಾನೆ.